ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಈಗ ಸ್ಟೂಡೆಂಟ್ಸ್ ಮಕ್ಕಳಿಗೆ education ಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾರ್ಗದರ್ಶನ, ಕೆಲವೊಬ್ಬೊಬ್ಬರು ಹೇಳ್ತಾರೆ ಡೈರೆಕ್ಷನ್ಗಳು ಇಲ್ಲ, ಈ ಥರದ್ದೇ ಕೂತ್ಕೊಂಡು ಕೂರಬೇಕಾದಾಗ ಈ ಥರದ್ದೊಂದು ಏನೋ ಒಂದು ಇಟ್ಕೊಂಡು ಹಿಂಗೆ, ಅಂದರೆ ಮಕ್ಕಳು ಓದಿದ್ದು ನೆನಪಲ್ಲಿ ಉಳಿಬೇಕು ಮತ್ತು ಓದಕ್ಕೆ ಕೂರಬೇಕು ಅವರು.
ಹೌದು ಹೌದು,
ಇದಕ್ಕೇನಾದರೂ ಪರಿಹಾರಗಳಿದಾವ?
ಇದೆ ಸರ್. ಈಗ ಮಕ್ಕಳಿಗೆ ತುಂಬ ಮನೆಗಳಲ್ಲಿ ಮಕ್ಕಳು ತುಂಬ ಆಟ ಮಾಡ್ತಾರೆ, ಓದಕ್ಕೆ ಹೋಗಲ್ಲ, ಸರಿಯಾಗಿ ಸ್ಕೂಲ್ಗೆ ಹೋಗಲ್ಲ, ದಿನ ಹೊಡೆದು ಕಳಿಸ್ಬೇಕು, ಇಲ್ಲ ಅವರು ಪಾಪ ದಿನ ಗೋಳಾಡ್ಕೊಂಡು ಹೋಗ್ತಾ ಇರ್ತಾರೆ, ನಾನು ಹೋಗಲ್ಲ ಹೋಗಲ್ಲ ಅಂತ. ಕೆಲವು ಮಕ್ಕಳು ದಿನಾ ಸ್ಕೂಲ್ಗೆ ಹೋಗ್ತಾರೆ, ಆದರೆ ಅವ್ರ ತಲೆಗೆ ವಿದ್ಯಾಭ್ಯಾಸ ಹತ್ತಿರಲ್ಲ. ಅದರಿಂದ ಇದಕ್ಕೆ ಏನಪ್ಪ ಮಾಡಬೇಕಂದ್ರೆ ತುಂಬ ದೊಡ್ಡ ದೊಡ್ಡ ಪರಿಹಾರಗಳಿದೆ. ಅದರಲ್ಲಿ ನಾನೀಗ ಒಂದು ನಿಮಗೆ ತಿಳಿಸ್ಕೊಡ್ತೀನಿ ಸರ್. ಏನಾಗುತ್ತೆ ಅಂತಂದರೆ, ಮಕ್ಕಳು ವಿದ್ಯಾಭ್ಯಾಸ ಏನಾದರೂ ಸ್ವಲ್ಪ ಕುಂಠಿತವಾಗಿ ಸ್ವಲ್ಪ ಓದ್ತಾ ಇಲ್ಲ, ಅದು ಯಾವುದೇ ಸ್ಟೇಜ್ ಮಕ್ಕಳಾಗಿರ್ಬೋದು, ಮೊದಲಿಗೆ ಅವ್ರದ್ದು ಜಾತಕನ ಚೆಕ್ ಮಾಡಬೇಕು. ಜಾತಕನ ಚೆಕ್ ಮಾಡಿ ಅವ್ರಿಗೆ ಯಾವ ಡೈರೆಕ್ಷನು, ಯಾವ ದಿಕ್ಕು, ಅವ್ರಿಗೆ ವಾಯು ಮೂಲೆ ಆಗಿ ಬರುತ್ತಾ, ಈಶಾನ್ಯ ಮೂಲೆ ಆಗುತ್ತಾ, ನಾರ್ತ್ ಈಸ್ಟ್ ಆಗುತ್ತಾ, ಸೌತ್ ಈಸ್ಟ್ ಆಗುತ್ತಾ, ಅದನ್ನು ಚೆಕ್ ಮಾಡಬೇಕು. ಚೆಕ್ ಮಾಡಿ ಅವ್ರನ್ನ ಆ ಜಾಗದಲ್ಲೇ ಕುಂಡ್ರಿಸಿ ಅವ್ರನ್ನ ಓದಿಸ್ಬೇಕು. ಅಲ್ಲೇ ತಿನ್ನೋದು, ಕುಡಿಯೋದು, ಮಲಗೋದು ಆ ಥರ ಮಾಡಿಸ್ಬೇಕು. ಅದಾದಮೇಲೆ ಯಾವ ಡೈರೆಕ್ಷನಲ್ಲಿ ಕುತ್ಕೊಂಡು ಓದಬೇಕು ಅನ್ನೋದು ಕೂಡ ಅದೊಂದು ಇದಿರುತ್ತೆ ಮಾಹಿತಿ. ಅದಾದಮೇಲೆ ಇನ್ನೂ ಒಂದು ಏನಪ್ಪ ಪರಿಹಾರ ಅಂದರೆ, ಒಂದು ಹನುಮಾನ್ ಟೆಂಪಲಲ್ಲಿ ಒಂದು ಪರಿಹಾರ ಇದೆ.
ಓಕೆ.
ಹನುಮಾನ್ ಟೆಂಪಲಲ್ಲಿ ಯಾವ ಥರ ಪರಿಹಾರ ಅಂತಂದರೆ, 108 ಎಲೆ ವೀಳ್ಯದೆಲೆ ಮೇಲೆ ಪ್ರತಿ ಬಾರಿ ಅದನ್ನು ನಾವು ಹೂವಿನ ಹಾರ ಕಟ್ಟಿದಂಗೆ ಕಟ್ಟಬೇಕು. ನಮ್ಮ ಮಗ ವಿದ್ಯಾಭ್ಯಾಸದಲ್ಲಿ ಏನಾದರೂ ಕುಂಠಿತವಾಗಿದ್ದರೆ, ನಮ್ಮ ಮಗಳು ಮಗನೋ ಯಾರಾದರೂ, ಪ್ರತಿ ಎಲೆನೂ ಒಂದೊಂದು ಗಂಟಾಕಬೇಕಾದ್ರೆ ಅದನ್ನು ಜೈ ಶ್ರೀರಾಮ್ ಅಂತ ಅಂದ್ಕೊಂಡು ನಮ್ಮ ಮಗ ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಕ್ಕೆ ಬರಲಿ ಅಂತ ಹೇಳಿ ಅದನ್ನು ಮಂಗಳವಾರನೇ ಒಂದು ಹನುಮಾನ್ ಟೆಂಪಲ್ಗೆ ಆ ವೀಳ್ಯದೆಲೆ ಹಾರನ ತೊಗೊಂಡೋಗಿ ಆ ಮಗುನೂ ಕರ್ಕೊಂಡೋಗಿ ಅರ್ಚನೆ ಪೂಜೆಗಳನ್ನ ಮಾಡಿ ಆ ವೀಳ್ಯದೆಲೆ ಹಾರನ ದೇವ್ರಿಗೆ ಅರ್ಪಿಸಿದ್ರೆ ಆ ಮಗುಗೆ ವಿದ್ಯಾಭ್ಯಾಸ ಆಟೋಮೆಟಿಕ್ಕಾಗಿ ಒಂದು ಬಂದ್ಬಿಡುತ್ತೆ.
ಓಕೆ.
ಅದ್ರ ಜೊತೆಗೆ ಇನ್ನೂ ತುಂಬ ದೊಡ್ಡ ದೊಡ್ಡ ಪರಿಹಾರಗಳಿದೆ. ಅದರಲ್ಲಿ ಒಂದು ಬ್ರಹ್ಮ ಭ್ರಮರಾಂಬಿಕೆ ಅಂತ ಟೆಂಪಲ್ ಇದೆ. ಆ ಟೆಂಪಲಲ್ಲಿ ಹೋಗ್ಬಿಟ್ಟು ಒಂದು ಹೋಮ ಅಭಿಷೇಕ ಮಾಡಿಸ್ಬೇಕು. ವಿದ್ಯೆಗೆ ಅಧಿಪತಿ ಬಂದು ಬ್ರಹ್ಮ ಭ್ರಮರಾಂಬಿಕೆ ಅಂತ. ಆ ದೇವಸ್ಥಾನದಲ್ಲಿ ಹೋಗಿ ಆ ದೇವ್ರಿಗೆ ತುಂಬ ಇಷ್ಟವಾದದ್ದು ಏನು ಅಂತಂದರೆ ಬ್ರಹ್ಮಕಮಲ, ಆಮೇಲೆ ಕಮಲದ ಹೂವು.
ಓಕೆ.
ಕಮಲದ ಹೂವಲ್ಲಿ ತುಂಬ ವೆರೈಟಿಗಳಿದ್ದಾವೆ. ಅದರಲ್ಲಿ ಲಕ್ಷ್ಮೀ ಕಮಲ ಕೊಟ್ಟರೆ ತುಂಬ ಒಳ್ಳೆಯದು, ಅಡಿಕೆ ಒಂಬಳೆ ಕೊಟ್ಟರೆ ತುಂಬ ಒಳ್ಳೆಯದು, ಆ ದೇವ್ರಿಗೆ ತುಂಬ ಇಷ್ಟ. ಅದನ್ನು ಕೆಲವು ನಕ್ಷತ್ರಗಳಲ್ಲಿ ಕೆಲವು ದಿನಗಳಲ್ಲೇ ಹೋಗಿ ಆ ದೇವರಿಗೆ ಅಭಿಷೇಕ ಮಾಡಿ ಮಗುನೂ ಕರ್ಕೊಂಡು ಹೋಗಬೇಕು. ಅದು ತಮಿಳ್ನಾಡಲ್ಲಿ ಬರುತ್ತೆ ದೇವಸ್ಥಾನ. ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಪರಿಹಾರಗಳಿದ್ದಾವೆ. ಅದನ್ನು ಮಾಡಿಸಿ ಇದನ್ನು ಹನುಮಾನ್ ಟೆಂಪಲಲ್ಲಿ ಒಂದು ವೀಳ್ಯದೆಲೆ ಹಾರ ಪ್ರತಿ ಮಂಗಳವಾರ ಒಂದು 5 ವಾರ ಕೊಡಬೇಕು ಅಥವಾ ಒಂದು 9 ವಾರ ಕೊಡಬೇಕು. 108 ಎಲೆನ ನಾವು ಹೂವಿನ ಹಾರ ಥರ ಕಟ್ಟಿ ಪ್ರತಿ ಒಂದು ಎಲೆ ಕಟ್ಟಬೇಕಾದ್ರೂ ಜೈ ಶ್ರೀರಾಮ್ ಅಂತ ಅನ್ಕೋಬೇಕು.
ಓಕೆ.
ಅಂದ್ಕೊಂಡು ಅದನ್ನು ತೊಗೊಂಡೋಗಿ ನಾವು ಒಂದು ಪೂಜೆ ಪುನಸ್ಕಾರ ಮಾಡಿ, ಅರ್ಚನೆ ಪೂಜೆಗಳನ್ನ ಮಾಡಿ ಆ ಮಗು ಹೆಸರಲ್ಲಿ ಹನುಮಾನ್ಗೆ ಅರ್ಪಿಸಿದ್ರೆ ಆ ಮಗುಗೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಬ್ರಹ್ಮ ಭ್ರಮರಾಂಬಿಕೆ ಅಂತ ಒಂದು ಟೆಂಪಲಲ್ಲಿ ಹೋಗಿ ಆ ಮಗು ಹೆಸರಲ್ಲಿ ಒಂದು ಅಭಿಷೇಕ ಮಾಡಿಸ್ಬೇಕು, ಒಂದು ಹೋಮ ಮಾಡಿಸ್ಬೇಕು.
ಅದರಿಂದ ಆ ದೇವಸ್ಥಾನನ 17 ಪ್ರದಕ್ಷಿಣೆ ಬರಬೇಕು. ಅದರಿಂದ ವಿದ್ಯೆಗೆ ಅಧಿಪತಿನೇ ಆ ದೇವರು. ಅದರಿಂದ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಹತ್ತತ್ತೆ, ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ಮತ್ತು ಅವ್ರು ಮಲಗೋ ದಿಕ್ಕುಗಳನ್ನ ಚೆಕ್ ಮಾಡಿಸ್ಕೋಬೇಕು. ಕೆಲವೊಂದು ರೆಮಿಡೀಸ್ ಇರುತ್ತೆ. ಮಗು ಮಲಗೋ ರೂಮಲ್ಲಿ, ವಿದ್ಯೆ ಓದ್ತಾ ಇರೋ ರೂಮಲ್ಲಿ ಕೆಲವೊಂದು ಐಟಮ್ಗಳನ್ನ ಇಡಬೇಕು ಆ ಮಗುಗೆ ತಕ್ಕನಂಗೆ. ಅವಾಗ ಅದು ವಿದ್ಯೆ ತುಂಬ ಚೆನ್ನಾಗಿ ಹತ್ತುತ್ತೆ ಮಗುಗೆ. ಕೆಲವೊಂದು ಆಯುರ್ವೇದಿಕ್ದಲ್ಲಿ ಕೆಲವೊಂದು ಎಲೆಗಳಿದೆ, ಬ್ರಾಹ್ಮಿ ಎಲೆ ಇದೆ, ಒಂದಗ್ಲ ಎಲೆ ಇದೆ. ಅವುಗಳನ್ನೆಲ್ಲ ಮಗುಗೆ ಸ್ವಲ್ಪ ಚೂರ್ಣ ಮಾಡಿ ತಿನ್ನಿಸೋದು, ಇಲ್ಲ ಹಾಲಲ್ಲಿ ಮಿಕ್ಸ್ ಮಾಡಿ ತಿನ್ನಿಸೋದು, ಇದರಿಂದ ಅವ್ರಿಗೆ ಬ್ರೈನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಆಯುರ್ವೇದಿಕಲ್ಲಿ ತುಂಬ ಹಲವಾರು ಪರಿಹಾರಗಳಿದ್ದಾವೆ. ಅದರಿಂದ ಇದನ್ನು ನಾನು ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನನ್ನ ಅನಿಸಿಕೆ ಇತ್ತು. ಅದರಿಂದ ನಾನು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀನಿ. ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆ ಪರಿಹಾರ ಇದು. ನಮ್ಮ ವೀಕ್ಷಕರು ಯಾರಾದರೂ ಬೇಕಾದರೆ ಅದನ್ನು ಮಾಡ್ಕೋಬೋದು, ಯಾರ ಮಕ್ಕಳು ಓದೋದಿಲ್ವಾ ಅಂಥವ್ರಿಗೋಸ್ಕರ.
ಓಕೆ, ಇದು ಯಾವ ಏಜ್ ಆದರೂ ಸರಿನಾ ಮಕ್ಕಳು?
ಯಾವ ಏಜ್ ಆದರೂ ಉಪಯೋಗ ಆಗುತ್ತೆ ಸರ್ ಇದು. ಆದರೆ ಚಿಕ್ಕ ಮಕ್ಕಳಿಗೆ ತುಂಬ ಒಳಿತಾಗುತ್ತೆ. ಒಂದು 20 ವರ್ಷ ಆದಮೇಲೆ ಅವ್ರಿಗೆ ಬುದ್ಧಿ ಬಂದ್ಬಿಟ್ಟಿರುತ್ತೆ ಮಕ್ಳಿಗೆ, 15 ವರ್ಷದ ಮೇಲೆ.
ಬಟ್ ಇದನ್ನು ತಂದೆ ತಾಯಿಗಳು ಮಾಡಬೇಕು.
ತಂದೆ ತಾಯಿ ಮಾಡಬೇಕು ಚಿಕ್ಕ ಮಕ್ಳಿಗಾದರೆ. ದೊಡ್ಡ ಮಕ್ಳಿಗಾದರೆ ಇನ್ನೂ ಬೇರೆ ಬೇರೆ ಪರಿಹಾರಗಳಿದ್ದಾವೆ. ನಮ್ಮ ವೀಕ್ಷಕರು ಯಾರಾದರೂ ನಮ್ಮಂಥವ್ರನ್ನ ಯಾರನ್ನಾದರೂ ಗೊತ್ತಿರೋರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ನಾವು ಪರಿಹಾರನೂ ಕೊಡ್ತೀವಿ.
ಸೊ ವೀಕ್ಷಕರೇ, ಇದು ಸಣ್ಣ ಸ್ಕೂಲ್ ಮಕ್ಕಳಲ್ಲಿ education ಮಾಡಬೇಕಾದ್ರೆ ತುಂಬ ಓದಬೇಕು. ಅವರು ಓದಿದ ನೆನಪುಳಿಬೇಕು ಮತ್ತು ಎಕ್ಸಾಮ್ಗಳಲ್ಲಿ ಮಾರ್ಕ್ಸ್ ತೆಗಿಬೇಕಂತಂದರೆ ಇದನ್ನೆಲ್ಲ ನೆನಪಿನ ಶಕ್ತಿ ಅವಶ್ಯಕತೆ ಐತೆ. ಹಾಗಾಗಿ ಮಕ್ಕಳು ಒಂದು ವಿದ್ಯಾಭ್ಯಾಸದಲ್ಲಿ ಒಂದು ಒಳ್ಳೆ education ಚೆನ್ನಾಗಿ ಮಾಡಬೇಕು, ನೆನಪು ಉಳಿಸ್ಕೋಬೇಕು ಮತ್ತು ಒಳ್ಳೆ ಮಾರ್ಕ್ಸ್ ತೆಗಿಬೇಕಂದ್ರೆ ಯಾರು ಮಕ್ಕಳು ಡಲ್ ಇರ್ತಾರೆ ಅಥವಾ ಅಂಥವರು ಈ ಒಂದು ಪರಿಹಾರ ಮಾರ್ಗಗಳನ್ನ ಬಳಸ್ಕೊಂಡು ಮಕ್ಕಳು ಸೊ ಒಂದು ಒಳ್ಳೆ ಎಜುಕೇಷನಲ್ಲಿ ಬೆಳವಣಿಗೆ ಆಗಬೇಕು ಅಂತ ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಬೇರೆ ವಿಚಾರಗಳು ramesh sharma ಅವ್ರ ಕಡೆಯಿಂದ ತಿಳಿಸ್ತೀವಿ. ನಮಸ್ಕಾರ.
ನಮಸ್ಕಾರ.